Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಈವ್ನಿಂಗ್ ಇಂದ vlog ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಅದಕ್ಕೋಸ್ಕರ ಎಲ್ಲರೂ ರೆಡಿಯಾಗಿ ಹೋಗ್ತಿದ್ವಿ. ಇನ್ನೇನು ನಕ್ಷನ್ ಬರ್ಡೇ ಬಂತಲ್ಲ, ಅವಳ ಬರ್ಡೇಗೆ ಬಟ್ಟೆ ಶಾಪಿಂಗ್ ಮಾಡೋದಿತ್ತು. ಅದಕ್ಕೆ ಸ್ವಲ್ಪ ಹಾಸನ ಹೋಗಿ ಬರೋಣ ಅಂತೇಳಿ ರೆಡಿಯಾಗಿದ್ವಿ. ಹಾಗೆ ಸ್ವಲ್ಪ ಮನೆಯಲ್ಲಿ ಬೆಡ್ಶೀಟ್ಗಳು, ಕರ್ಟನ್ಗಳು ಎಲ್ಲನೂ ವಾಶ್ ಮಾಡಿ ಆಚೆ ಒಣಗಾಕಿ ಇವಾಗಷ್ಟೇ ಹೋಗ್ತಿದ್ದೀವಿ ನೋಡಿ. ಇದು ನಕ್ಷಂದು ಫಸ್ಟ್ ಇಯರ್ ಬರ್ಡೇ. ಅವಳಿಗೆ ಎಲ್ಲ ಥರ ಡ್ರೆಸ್ಗಳನ್ನೂ ಹಾಕ್ಸಿದ್ದೀವಿ, ವೆಸ್ಟರ್ನ್ಸಲ್ಲಿ, ಫ್ರಾಕ್ಸ್ಗಳಲ್ಲಿ ಎಲ್ಲನೂ ಹಾಕಿದ್ದೀವಿ. ಈ ಸರಿ ಬರ್ಡೇಗೆ ಒಂದು ವೆಸ್ಟರ್ನ್ ಡ್ರೆಸ್ ತೊಗೊಳ್ಳೋಣ, ಹಾಗೆ ಒಂದು ಗ್ರ್ಯಾಂಡಾಗಿರೋ ಫ್ರಾಕ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಹಾಸನ್ಗೆ ಹೋಗ್ತಿದ್ದೀವಿ. ಬ್ಯಾಂಗ್ಳೂರಿಂದ ನನ್ನ ಕಸಿನ್ ಕೂಡ ಬರ್ತಿದ್ದಾಳೆ. ನೋಡೋಣ ಯಾವ ಥರದ್ದು ತೊಗೊಳ್ಳೋದು ಅಂತ ಅಂಗಡಿಗೆ ಹೋದ್ಮೇಲೆ ಗೊತ್ತಾಗುತ್ತೆ. ನಿಧಿಗೆ ಬರೋಕ್ಕಾಗ್ತಿಲ್ಲ, ಯಾಕಂದರೆ ಸ್ವಲ್ಪ ಕೆಲಸ ಇದೆ ಊರಲ್ಲಿ ಅಂತ ಹೇಳ್ತಿದ್ಲು. ಅದಕ್ಕೋಸ್ಕರ ನಾವೇ ಹೋಗ್ತಿದ್ದೀವಿ. ಬೈಕಲ್ಲೇ ಹಾಸನ ತನಕ ಹೋಗೋಣ ಅಂದ್ಕೊಂಡ್ವಿ, ಆದರೆ ಸಿಕ್ಕಾಪಟ್ಟೆ ಮೋಡ ಇತ್ತು, ಏನಾದರೂ ಮಧ್ಯದಲ್ಲಿ ಮಳೆ ಬಂದುಬಿಟ್ರೆ ಕಷ್ಟ ಅಂದ್ಬಿಟ್ಟು ಬೈಕ್ನ ಅಲ್ಲೇ ಅಂಗಡಿ ಹತ್ರ ಪಾರ್ಕ್ ಮಾಡಿ ಅಲ್ಲಿಂದ ಬಸ್ಸಲ್ಲಿ ಹೊರಟ್ವಿ. ನಾವು ಇವಾಗ ಹೋಗೋಷ್ಟೊತ್ತಿಗೆ ಒಂದು 5:30 ಆಗಿಬಿಡುತ್ತೆ. ಆಗ ಅವರು ಬೆಂಗಳೂರಿಂದ ಬರೋದು ಕರೆಕ್ಟ್ ಆಗುತ್ತೆ. ಅವರು ಟೈಮಿಂಗ್ಸಿಗೆ ಕ್ಯಾಚ್ ಮಾಡೋ ಥರ ಹೋಗ್ತಿದ್ದೀವಿ ನಾವು. ನೋಡಿ, ನಕ್ಷಂಗೆ ಫುಲ್ ಬೇಜಾರು. ಕಾರಲ್ಲಿ ಹೋಗೋದಾದರೆ ಫುಲ್ ಸಾಂಗ್ಸ್ ಎಲ್ಲ ಹಾಕ್ಕೊಂಡು ಖುಷಿಯಾಗಿ ಹೋಗ್ತಿದ್ಲು. ಬಸ್ಸಲ್ಲಿ ಹೋಗೋದು ಅಂದರೆ ಸ್ವಲ್ಪ ಬೇಜಾರಲ್ಲಿರ್ತಾಳೆ. ಕಾರ್ನ ಊರಲ್ಲಿ ನಿಲ್ಲಿಸ್ಬಿಟ್ಟು ಬಂದಿದ್ದೀವಿ. ಈಗ ಹೆಂಗಿದ್ರು ಬರ್ತಡೇಗೆ ಎಲ್ಲರೂ ಕರ್ಕೊಬರೋಕೆ ಹೋಗ್ಬೇಕಲ್ಲ ಊರಿಂದ, ಸೊ ಅವಾಗ ತಂದ್ರಾಯಿತು. ಇವಾಗ ಇಲ್ಲಿ ನಮಗೆ ತಿರ್ಗಾಡೋಕ್ಕೆ ಬೈಕೇ ಸಾಕು. ಕಾರ್ನ ಇಲ್ಲಿ ನಿಲ್ಲಿಸ್ಕೊಂಡ್ರೆ ಸುಮ್ಮನೆ ಬಿಸಿಲಲ್ಲೇ ನಿಲ್ಲಿಸಿರ್ಬೇಕಾಗತ್ತೆ. ಅದೇ ಊರಲ್ಲಿ ಏನಾದರೂ ನಿಲ್ಲಿಸಿದ್ರೆ ಅಲ್ಲೇ ಒಳಗಡೆ ಶೆಡ್ ಇದೆ, ಶೆಡ್ ಒಳಗೆ ಹಾಕ್ಬಿಡ್ಬೋದು ಅಂತೇಳಿ ಕಾರ್ನ ಅಲ್ಲೇ ನಿಲ್ಲಿಸಿದ್ದೀವಿ. ನಕ್ಷನ ಎಲ್ಲಾದರೂ ಆಚೆ ಕರ್ಕೊಂಡು ಹೋಗ್ತಿದ್ದೀವಿ ಅಂದರೆ ಯಾರಾದರೂ ಅಷ್ಟೇ ಮಾತಾಡ್ಸೇ ಆಡ್ತಾರೆ. ಇವನು ಅಷ್ಟೇ ಅವಾಗಲಿಂದ ನಕ್ಷನ್ ಮಾತಾಡಿಸ್ಕೊಂಡು ಅವಳಿಗೆ ಚಾಕ್ಲೇಟ್ ಎಲ್ಲ ಕೊಟ್ಕೊಂಡು ಮುದ್ದು ಮಾಡ್ತಿದ್ದ. ಹಾಗೆ ಡ್ರೈವರು ಅಷ್ಟೇ ಅಲ್ಲಿಂದನೂ ಮಾತಾಡಿಸ್ಕೊಂಡು ಬರ್ತಿದ್ರು. ಬಾ ನೀನೇ ಡ್ರೈವ್ ಮಾಡು ಅಂತ ಕರೀತಿದ್ರು, ಮತ್ತು ಬಾ ನಮ್ಮನೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿದ್ರು. ಅದಕ್ಕೆ ನಮ್ಮ ಮುಖನೇ ನೋಡ್ತಿದ್ಲು ಅವಳು, ಎಲ್ಲಿಗೆ ಕರ್ಕೊಂಡು ಹೋಗ್ಬಿಡ್ತಾರೋ ನನ್ನ ಅಂತ ಹೇಳಿ ಅವಳು ನಮ್ಮನ್ನೇ ನೋಡ್ತಾ ಇದ್ಲು. ಅವರು ಅಷ್ಟೇ ಸುಮಾರು ಹೊತ್ತವರೆಗೂ ಮಾತಾಡಿಸ್ತಾ ಇದ್ರು ಡ್ರೈವ್ ಮಾಡ್ಕೊಂಡೇನೆ. ನನ್ನ ಕಸಿನ್ಗೆ ನಾನು ಫಸ್ಟೇ ಕಾಲ್ ಮಾಡಿ ಹೇಳಿದ್ದೆ, ಬಸ್ ಸ್ಟಾಪ್ಗೇನು ಹೋಗೋದು ಬೇಡ, NR ಸರ್ಕಲಲ್ಲೇ ಇಳ್ಕೊಬಿಟ್ಟಿರಿ, ನಾವು ಅಲ್ಲೇ ಇಳ್ಕೊತೀವಿ, ಅಲ್ಲೇ ತುಂಬ ಶಾಪ್ಗಳೆಲ್ಲ ಇದ್ದಾವಲ್ಲ ಹೋಗ್ಬಿಟ್ಟು ನೋಡೋಣ ಅಂತ. ಸೊ ಅವ್ರು ಅದಕ್ಕೋಸ್ಕರನೇ ಅಲ್ಲೇ ಇಳ್ಕೊಂಡಿದ್ರು. ನಾವು ಹೋಗೋಷ್ಟೊತ್ತಿಗೆ ಅವರು ನಮ್ಮನ್ನೇ ವೆಯ್ಟ್ ಮಾಡ್ತಿದ್ರು, ಅವರೇ ಫಸ್ಟ್ ಬಂದಿದ್ದರು.
ಅವ್ರನ್ನೂ ಕರ್ಕೊಂಡು ನಾವು ಹಳೆ ಬಸ್ ಸ್ಟ್ಯಾಂಡ್ ಕಡೆಗೆಲ್ಲ ತುಂಬ ಅಂಗಡಿಗಳಿದಾವಲ್ಲ, ಎಲ್ಲ ಕಡೆ ಹೋಗೋಣ ಅಂತೇಳಿ ನೋಡ್ಕೊಂಡು ಹೋದ್ವಿ. ಒಂದೆರಡು ಮೂರು ಅಂಗಡಿ ನೋಡಿದ್ವಿ. ನಾರ್ಮಲ್ ಫ್ರಾಕ್ ಥರನೇ ಇದ್ವು, ಯಾವುದೋ ಥರ ಗ್ರ್ಯಾಂಡ್ ಆಗಿತ್ತಿಲ್ಲ. ಅದೆಲ್ಲ ಬೇಡ ಅಂದ್ಬಿಟ್ಟು ಇಲ್ಲಿ ರೂಪಮ್ ಕಲೆಕ್ಷನ್ ಅಂತ ಅಲ್ಲಿ ತುಂಬ ಚೆನ್ನಾಗಿರೋ ಫ್ರಾಕ್ಸ್ನ ಆಚೆಗಡೆ ಹಾಕಿದ್ರು. ದೂರದಿಂದನೇ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಅಲ್ಲಿಗೆ ಹೋಗ್ಬಿಟ್ಟು ನೋಡೋಣ ಅಂತೇಳಿ ಅದೇ ಅಂಗಡಿ ಹತ್ರಕ್ಕೆ ಹೋಗ್ತಿದ್ವಿ. ನಿಮಗೂ ವೀಡಿಯೋದಲ್ಲಿ ತೋರಿಸ್ತಿದ್ದೀನಿ ನೋಡಿ, ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇತ್ತು. ಅದ್ರ ಪಕ್ಕದಲ್ಲಿರೋ ಅಂಗಡಿಲೂ ಅಷ್ಟೇ ಚೆನ್ನಾಗಿರೋ ಫ್ರಾಕ್ಗಳಿದ್ವು. ಮಕ್ಳುಗಳಿಗೆ ಒಳ್ಳೆ ಕಲೆಕ್ಷನ್ಸ್ ಇದೆ ಅನಿಸುತ್ತಿತ್ತು ಇಲ್ಲಿ ನೋಡಿ. ಅದಕ್ಕೆ ಇಲ್ಲೇ ಹೋಗಿ ಚೆಕ್ ಮಾಡೋಣ ಅಂತೇಳಿ ನೋಡ್ತಿದ್ವಿ. ನಾವು ಹೋಗಿದ ತಕ್ಷಣವೇ ನಮ್ಗೆ ಇಷ್ಟ ಆಗಿರೋ ಫ್ರಾಕ್ಸ್ ಸಿಕ್ತ್ವು. ಇದರಲ್ಲೇ ತುಂಬ ಕಲರ್ಸ್ಗಳು ಇದ್ವು. ನಮ್ಗೆ ಅದರಲ್ಲಿ ಲೈಟ್ ಪರ್ಪಲ್ ಮತ್ತು ವೈಟ್ ಚೆನ್ನಾಗಿ ಕಾಣಿಸುತ್ತೆ ಅವಳಿಗೆ ಅಂದ್ಬಿಟ್ಟು ಅದನ್ನು ಸೆಲೆಕ್ಟ್ ಮಾಡ್ಕೊಂಡ್ವಿ. ಹಾಗೆ ಇನ್ನೂ ಒಂದು ವೆಸ್ಟರ್ನಲ್ಲಿ ನೋಡ್ತಿದ್ವಿ, ಅದು ಚೆನ್ನಾಗಿತ್ತು. ಆಮೇಲೆ ಬ್ಲ್ಯಾಕ್ ಕಲರಲ್ಲೂ ಇತ್ತು. ಫಸ್ಟ್ ಬರ್ಡೇಗೆಲ್ಲ ಏನಕ್ಕೆ ಬ್ಲ್ಯಾಕ್ ಕಲರು ಅಂತೇಳಿ ತಗೊಳ್ಳಿಲ್ಲ. ದೊಡ್ಡೋರ ಬಟ್ಟೆಗಳಿಗಿಂತ ಈ ಮಕ್ಳ ಬಟ್ಟೆಗೇ ಸಿಕ್ಕಾಬಟ್ಟೆ ಕಾಸ್ಟ್ಲಿ. ನೋಡೋದಕ್ಕೆ ಪುಟ್ಟ ಸೈಜಲ್ಲಿರುತ್ತೆ, ದುಡ್ಡು ಮಾತ್ರ ಜಾಸ್ತಿ ಕೊಡಬೇಕು. ನಾವು ತಗೊಂಡಿದ್ದು ಅದೇ ಪರ್ಪಲ್ ಕಲರ್ ಮತ್ತು ವೈಟ್ ಕಲರ್ ಮಿಕ್ಸಲ್ಲಿ ಇದೆಯಲ್ಲ, ಆ ಫ್ರಾಕ್ ತೊಗೊಂಡಿದ್ವು. ಅದಕ್ಕೆ 1800 ಹೇಳಿದ್ರು, ಸ್ವಲ್ಪನೂ ಕಮ್ಮಿನೇ ಮಾಡ್ಕೋತಿದ್ದಿಲ್ಲ. ಲಾಸ್ಟಿಗೆ ನಾವು 1600 ಕೊಟ್ವಿ. ಅಲ್ಲೇ ನೋಡಿ ನಿಮಗೆ ವೀಡಿಯೋದಲ್ಲಿ ಕಾಣಿಸ್ತಿದೆ ಪರ್ಪಲ್ ಮತ್ತು ವೈಟ್ ಕಲರು. ಅದ್ರ ಪಕ್ಕ ಇದ್ದಿದ್ದು ಬ್ಲ್ಯಾಕ್ ಕಲರು ತುಂಬ ಚೆನ್ನಾಗಿತ್ತು. ಬೇಡ ಅಂತ ಹೇಳ್ಬಿಟ್ಟು ತಗೊಳ್ಳಿಲ್ಲ. ಅಲ್ಲಿ ಅಂಗಡಿಗಳನ್ನೆಲ್ಲ ಸುತ್ತಾಡಿ ತುಂಬ ಸುಸ್ತಾಯ್ತಲ್ಲ, ಹೊಟ್ಟೆನೂ ಹಸಿತಿತ್ತು. ಇನ್ನೂ ರಿಟರ್ನ್ ಗಿಫ್ಟ್ ಒಂದು ನೋಡಬೇಕಿತ್ತು, ಅದನ್ನು ಆಮೇಲೆ ತೊಗೊಂಡ್ರಾಯ್ತು, ಏನಾದರೂ ತಿನ್ನೋಣ ಸ್ನ್ಯಾಕ್ಸು ಅಂದ್ಬಿಟ್ಟು ಪಾನಿಪುರಿ ತೊಗೊಂಡು ತಿಂತಾಯಿದ್ವಿ. ಅದಾದಮೇಲೆ ವೆಸ್ಟರ್ನ್ ಸ್ಟೈಲಲ್ಲಿ ಮ್ಯಾಕ್ಸಲ್ಲಿ ಚೆನ್ನಾಗಿರುತ್ತೆ ಅಂತ ಹೇಳಿದರು. ಅಲ್ಲಿಗೂ ಹೋಗಿ ತೊಗೊಳ್ಳೋಣ ಅಂತ ಹೋದ್ವಿ. ಬಟ್ ವೀಡಿಯೋ ಅಲೋ ಇತ್ತಿಲ್ಲ, ಸೊ ವೀಡಿಯೋ ಮಾಡೋಕ್ಕಾಗಿತ್ತಿಲ್ಲ. ಅಲ್ಲಿಂದ ಎಲ್ಲ ಬಂದಮೇಲೆ ನಾವು ಇಲ್ಲಿ ರಿಟರ್ನ್ ಗಿಫ್ಟ್ ಕೊಡೋದಕ್ಕೆ ಪ್ಲ್ಯಾನ್ ಮಾಡಿದ್ವಿ. ಅದಕ್ಕೋಸ್ಕರ ಯಾವುದಾದ್ರೂ ಸೆಲೆಕ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ರಿಟರ್ನ್ ಗಿಫ್ಟ್ನ ತೊಗೊಂಡು, ಅದಾದಮೇಲೆ ಅದಕ್ಕೆ ಮ್ಯಾಚ್ ಆಗೋ ಥರ ಬ್ಯಾಗ್ ತೊಗೊಂಡು ಅಲ್ಲೇ ಕೂತಿದ್ವಿ. ಆಗ ನಕ್ಷಂಗೆ ಅಲ್ಲೇ ಒಂದು ಪಕ್ಕದಲ್ಲೊಂದು ಡಾಗ್ನ ತೋರಿಸಿ ಮಾತಾಡಿಸ್ತಾ ಇದ್ದೆ. ಅದಂತೂ ನೋಡ್ಬಿಟ್ಟು ಫುಲ್ ಬೊಗ್ಳಕ್ಕೆಲ್ಲ ಸ್ಟಾರ್ಟ್ ಮಾಡಿತ್ತು. ಅವ್ರು ಹೇಳಿದ್ರು ಕಚ್ಚಲ್ಲ ಏನಿಲ್ಲ, ವೀಡಿಯೋ ಮಾಡ್ಕೊಳ್ಳಿ, ಫೋಟೋನು ತಕ್ಕೊಳ್ಳಿ ಅಂತ. ನಮ್ಮದ್ರಲ್ಲೆಲ್ಲ ಹೇಳ್ತಾರೆ ಮಾತಾಡೋದಕ್ಕಿಂತ ಮುಂಚೆ ಮೂಕ ಪ್ರಾಣಿಗಳನ್ನೆಲ್ಲ ಮುಟ್ಟಿಸ್ಬಾರ್ದು, ಮಕ್ಕಳು ತುಂಬ ಲೇಟಾಗಿ ಮಾತಾಡ್ತಾರೆ ಅಂತ. ಸೊ ಅದಕ್ಕೋಸ್ಕರ ಅವಳನ್ನ ಅದ್ರ ಪಕ್ಕನೇ ಬಿಡ್ತಿದ್ದಿಲ್ಲ, ದೂರದಿಂದನೇ ನಿಂತ್ಬಿಟ್ಟು ವೀಡಿಯೋಸ್ ಎಲ್ಲ ಮಾಡ್ತಿದ್ದೆ. ಇವಳು ಅದು ಕೂದಲೆಲ್ಲ ಬಿಟ್ಕೊಂಡು ಕ್ಯೂಟ್ ಕ್ಯೂಟಾಗಿರೋದಕ್ಕೂ ಅದಕ್ಕೂ ತುಂಬ ಸ್ಮೈಲ್ ಮಾಡ್ತಿದ್ಲು. ಅದನ್ನು ನೋಡಿಬಿಟ್ಟು ಆ ಅಂಕಲ್ ಸಮೇತ ಹೇಳ್ತಿದ್ರು, ಏನಾಗಲ್ಲ ಪಕ್ಕ ಕೂರಿಸಿ ಅಂತ, ಯಾಕೆ ಬೇಕು ಹಿಂದಿನ ಕಾಲದವ್ರು ಹೇಳ್ಕೊಬಂದಿರೋದನ್ನ ಕೇಳಬೇಕಲ್ವಾ, ಅದಕ್ಕೋಸ್ಕರ ನಾನಂತೂ ಮುಟ್ಟಿಸ್ನಿಲ್ಲ, ದೂರದಿಂದನೇ ಅವಳಿಗೆ ತೋರಿಸ್ಬಿಟ್ಟು ಆಟ ಆಡಿಸ್ತಿದ್ದೆ ಅಷ್ಟೇ.
ಎಲ್ಲ ಕಡೆ ಸುತ್ತಾಡಿ ಸಿಕ್ಕಾಪಟ್ಟೆ ಸುಸ್ತಾಗಿತ್ತು. ಹೊಟ್ಟೆನೂ ಅಷ್ಟೇ ಸಖತ್ ಹಸಿತಾ ಇತ್ತು. ಏನಾದರೂ ಸ್ನ್ಯಾಕ್ಸ್ ತಿನ್ಕೊಂಡು ಹೋಗೋಣ, ಮನೆಯಲ್ಲಿ ಅಡುಗೆ ಮಾಡೋಣ ಅಂತ ಹೇಳಿ ಪಾನಿಪುರಿ, ದಹಿಪುರಿ ಎಲ್ಲನೂ ಆರ್ಡರ್ ಮಾಡಿಕೊಂಡು ತಿಂತಿದ್ವಿ. ನನಗಂತೂ ಸಖತ್ತು ಸುಸ್ತಾಗಿತ್ತು. naksha ಮಾತ್ರ ಯಾರ ಹತ್ರಕ್ಕೂ ಹೋಗ್ತಿದ್ದಿಲ್ಲ, ಯಾರಾದರೂ ಎತ್ಕೊಂಡ್ರೆ ಅಳ್ತಿದ್ಲು. ಅಂತೂ ನನ್ನ ಕಸಿನ್ ಹತ್ರ ಸ್ವಲ್ಪ ಹೊತ್ತಿದ್ಲು. ಅಲ್ಲಿ ಎಲ್ಲನೂ ತಿನ್ಕೊಂಡು ಆದ ತಕ್ಷಣ ಇನ್ನೇನು ಶಾಪಿಂಗು ಮುಗೀತಲ್ಲ, ಹೋಗೋಣ ಮತ್ತೆ ರಿಟರ್ನು ಅಂತ ಹೇಳಿ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ನಾವು ಬಸ್ ಸ್ಟಾಪಿಗೆ ಬರೋಷ್ಟೊತ್ತಿಗೆ 7:30 ಮೇಲಾಗಿತ್ತು. ಇನ್ನು ಮನೆಗೆ ಹೋಗೋಷ್ಟೊತ್ತಿಗೆ ಹೆಂಗಿದ್ರೂ ಟೈಮ್ ಆಗಿಬಿಡುತ್ತೆ ಅಂತ ಹೊಟ್ಟೆ ತುಂಬ ಚಾಟ್ಸ್ನೇ ತಿನ್ಕೊಂಡು ಬಂದ್ವಿ. ಅಲ್ಲಿಂದ ಬಂದು ಮನೆಗೆ ಬರೋ ಅಷ್ಟೊತ್ತಿಗೆ ನಾನು ಮೀಶೋದಲ್ಲಿ ಆರ್ಡರ್ ಮಾಡಿದ್ದೆ. ನಕ್ಷನ್ಗೆ ಸ್ವಲ್ಪ ಬಟ್ಟೆಗಳನ್ನ ಆರ್ಡರ್ ಮಾಡಿದ್ದೆ, ಅದು ಬಂದಿತ್ತು. ಅದನ್ನು ನಾನು ಇಲ್ಲೇ ನಮ್ಮ ಆಂಟಿಗೆ ಕಾಲ್ ಮಾಡಿ ಹೇಳಿದ್ದೆ, ಇಸ್ಕೊಂಡಿರಿ ಬರ್ತೀನಿ ಅಂತ. ನೋಡಿ, ಬ್ಲ್ಯಾಕು, ಪಿಂಕು ಮತ್ತು ಗ್ರೇ ಕಲರಲ್ಲಿ ಬಂದಿತ್ತು. ಅವಳಿಗಂತೂ ಬ್ಲ್ಯಾಕ್ ಕಲರ್ ತುಂಬ ಅಂದರೆ ತುಂಬ ಕ್ಯೂಟಾಗಿ ಕಾಣಿಸ್ತಿತ್ತು. ನಾನು ಇದೇ ಫಸ್ಟು ನಕ್ಷನ್ಗೆ ಮೀಶೋದಲ್ಲಿ ಬಟ್ಟೆಗಳನ್ನ ಆರ್ಡರ್ ಮಾಡಿದ್ದು. ಯಾವಾಗಲೂ ಫ್ಲಿಪ್ಕಾರ್ಟಲ್ಲೇ ಮಾಡ್ತಿದ್ದೆ. ಫಸ್ಟ್ ಟೈಮ್ ಟ್ರೈ ಮಾಡೋಣ ಅಂತ ಮಾಡಿದೆ, ಬಟ್ ಕ್ಲಾತ್ ಮಾತ್ರ ತುಂಬ ಚೆನ್ನಾಗಿತ್ತು. ನಿಮಗೂ ಈ ಲಿಂಕ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಹೋಗಿ ಸರ್ಚ್ ಮಾಡಿ. 194ಗೆ ಸಿಕ್ತು ನನಗೆ ಇಲ್ಲಿ 3 ಜೊತೆ ಬಟ್ಟೆ. ತುಂಬ ತಿಕ್ಕಾಗಿದೆ ಮಾತ್ರ ಕ್ಲಾತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ಇದಾಗಿತ್ತು ಇವತ್ತಿನ ನಕ್ಷನ್ birthday shopping vlog. ಈ vlog ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಒಳ್ಳೊಳ್ಳೆ ವೀಡಿಯೋನ ಅಪ್ಲೋಡ್ ಮಾಡ್ತಿರ್ತೀನಿ. ಪ್ಲೀಸ್ ನಮ್ಮ ಚಾನಲ್ಗೂ ಸಪೋರ್ಟ್ ಮಾಡಿ. Thank you.